ಅಕ್ಕ ಬರೋಕಿನ್ನ ಐದು ನಿಮಿಷ ಐತೆ. ಅಕ್ಕ ಎಲ್ಲಿ ಬಂದ್ಲು? ಬರ್ಬೇಕು ಅವಳು, ಇನ್ನ ಬರಕ್ ಐದು ನಿಮಿಷ ಐತೆ ಇರೋ. ಅವರೆಕಾಯಿನ ಒದೆ ಈಹಿ ಹಂಗಂದ್ಬಿಟ್ರೆ ಬಿಟ್ಬಿಡ್ತೀನಾ? ಒದೆ ಕೊಡ್ತೀನಿ ಚೆಲ್ಲಿದ್ರೆ. ಇಲ್ಲಿಡು ಇಲ್ಲಿಡು ಇಲ್ಲಿಡು. ಏನು? ಅವರೆಕಾಯಿ. ಇಲ್ಲೋಡು. ಬರ್ಲಿಲ್ವಾ ಅಕ್ಕ? ಯಾವ ಕಾಯಿ ಕೊಡಲ್ಲ, ಚೆಲ್ತೀಯ ಹೋಗು. ಆಯ್ತು ಬಿಡ್ಸಿ, ನಾ ಇದೆಲ್ಲ ಕ್ಲೀನ್ ಮಾಡ್ಬಿಡ್ತೀನಿ. ಅಲ್ಲೋಡು ಅಕ್ಕ ಬರ್ತಾಳೆ ಇವಾಗ, ಟೈಮ್ ಆಯ್ತು. ಹಾ ಅಕ್ಕ ಬರ್ತಾಳೆ, ಅಕ್ಕನ ಜೊತೆ ಆಡು. ಹೌದಾ? ಹ್ಞೂ, ಅವಳು ಬಂದ್ಮೇಲೆ ಆಟಾಡ್ಕೊ. ಕಚ ಪಚ ಅಂತ ಮಾತಾಡ್ತಾನೆ. ಹಿ ಹಿ. ಹೊಸದು ಟ್ರ್ಯಾಕ್ ಸೂಟ್ ಹಾಕೊಂಡು ಹೋಗಿದ್ದಾಳೆ.
ಓಕೆನಾ? ಅದಕ್ಕೆ ಅದಕ್ಕೆ ಮ್ಯಾಮ್ ಹೇಳಿದ್ರು ತಲೆಯೊಳಗೆ ಯಾವ ಗ್ಯಾಸ್ ಇರುತ್ತೆ ಅಂತ.
ಸ್ಯಾಟರ್ಡೇ.
ಎಲ್ರು ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ಹೇಳಿದ್ರು, ನಾನು ಒಬ್ಳೆ ನೈಟ್ರೋಜನ್ ಅಂದಿದ್ದು. ಕ್ಲಾಪ್ ಹೊಡ್ಸ್ಕೊಂಡೆ.
ಹೌದಾ?
ನೀನ್ ಚೆನ್ನಾಗಿದೆ ತಲೆ ಅಂತ ಅಂದ್ರು ಮ್ಯಾಮು. ಎಲ್ಲದಕ್ಕೂ ಆನ್ಸರ್ ಮಾಡ್ತಾ ಇದ್ದೆ.
ನೆನ್ನೆ ಟಿವಿ ರಿಮೋಟಲ್ಲಿ ಏನ್ ಮಾಡಿದೆ ನೀನು?
ಅದು ಏನ್ ಗೊತ್ತಾ, ಪಂಡ ಪಂಡದ ಇದೆಯಲ್ಲ ಗಾಡಿ ಸ್ಲೈಟ್ ಆಗಿ ಇತ್ತು, ಠಪ್ ಅಂತ ಬಿತ್ತು, ಚಿಕ್ಕ ಚಿಕ್ಕ ಪೀಸ್ಗಳು ಈಚೆ ಬಂತು.
ಹ್ಮ್ ಹ್ಮ್ ಅದಲ್ಲ, ಟಿವಿ ರಿಮೋಟಲ್ಲಿ ಏನಾರು ಪ್ರೆಸ್ ಮಾಡಿದ್ದ ಇಲ್ಲ ಟಿವಿನ ಏನಾರು ಪ್ರೆಸ್ ಮಾಡಿದ್ದ ನೀನು?
ಏನು ಮುಟ್ಟಿರ್ಲಿಲ್ಲ.
ಟಿವಿ ಬರ್ತಾ ಇಲ್ಲ ಅಂತ?
ಇಲ್ಲ ಮಾಯಿ, ಆಫ್ ಅಂಡ್ ಆನ್ ಅಷ್ಟೇ ಮಾಡಿದ್ ನಾನು, ಅದ್ ಬಿಟ್ಟು ಏನು ಮಾಡಿಲ್ಲ.
ಹೌದಾ? ಅದು ಬರ್ತಾ ಇರ್ಲಿಲ್ಲ. ಕೇಬಲ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಬಂದ್ಬಿಟ್ಟು ಅಯ್ಯಪ್ಪ ರಿಮೋಟಲ್ಲಿ ಸರಿ ಮಾಡ್ಬಿಟ್ಟು ಹೋಯ್ತು.
ಯಾರು?
ಅದೇನೋ ಎಚ್ ಡಿ ಎಮ್ ಒನ್ ಅಮುಕ್ಬಿಟ್ಟಿದ್ರಂತೆ, ಎಚ್ ಡಿ ಎಮ್ ಟೂ ಅಮುಕ್ಬೇಕಿತ್ತು ಅಂತ.
ಹೌದಾ?
ಹಾಂ, ಅದಕ್ಕೆ ಕೇಳಿದ್ದು ನೀನೇನಾರ ಟಿ ವಿ ಬಟನ್ ಅಮುಕ್ದ ಅಂತ. ಅದಿದೆಯಲ್ಲ ಫೋರು, ಅದೇನಾರು ಅಮ್ಕಿದ್ಯಾ?
ಹಂಗೆ ಇಲ್ಲ ನಾನು.
ಹೋಗ್ಲಿ ಬಿಡು, ಆಯ್ತು. ಬಂದು ಹಿಂಗೆ ಮನ್ಗಿದ್ಯಾ ಸುಬಿ? ಹೆಗ್ಗಬಿ, ಅಯ್ಯೋ ಅಮ್ಮ, ಅಯ್ಯಪ್ಪ, ಏನೇನು ಆಕ್ಷನ್ ಮಾಡ್ತಾನೆ ನೋಡಪ್ಪ ಇವನು ನಮ್ಮ ಮನೆಯಲ್ಲಿ. ಅಬ್ಬಬ್ಬಬ್ಬಬ್ಬ.
ಅದಕ್ಕೆ ನಮ್ಮ ಮ್ಯಾಮ್ ಕೇಳಿದ್ರು, ಅಮ್ಮ ಎಲ್ಲಿ ಕಲ್ತ್ಕೊಂಡ್ರೆ ಇಷ್ಟೆಲ್ಲ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಮ್ಯಾಮ್ ನಮ್ಮಮ್ಮ ಈಚೆ ಕಡೆ ಹೋದಾಗ ಮೊಬೈಲ್ ಹೊತ್ಕೊಂಡು ಅದು ಇದು ನೋಡ್ತಿರ್ತೀನಿ, ಅದು ಸೈನ್ಸ್ ಬಗ್ಗೆ ತಿಳ್ಕೊಳಕ್ಕೆ ಅಂದ್ಬಿಟ್ಟು ಎಲ್ಲ ಹೇಳಿದೆ.
ಹ್ಞೂ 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 ಹ್ಞೂ
ನಂಗಂತೂ ಹೆಂಗ್ ಅನ್ನಿಸ್ತಾ ಗೊತ್ತಾ ಅಮ್ಮ, ಅಷ್ಟು ಜನದ ಮುಂದೆ ಚಪ್ಪಾಳೆ.
ಅಯ್ಯಯ್ಯಪ್ಪ.
ನಾಲ್ಕನೇ ಸತಿ ಏನೋ ಈ ಸತಿ, ನಾಲ್ಕನೇ ಸತಿ ಇದು.
ಹ್ಞೂ ಹಾಂ ಆಯ್ತು. ಫಸ್ಟು ಯೂನಿಫಾರ್ಮ್ ಬಿಚ್ಚು, ಆಮೇಲೆ ಆಟಾಡುವೆ. ಅಲ್ಲೋಡ, ಅಲ್ಲಿ ಬಾತ್ರೂಮ್ ಬಾಗ್ಲಾಕಿದ್ಯಾ?
ಏನಮ್ಮ
ರಿಮೋಟ್ ಎತ್ಕೊಂಡು ಅವಾಗಲೇ ಆಟಾಡ್ತಾವಳೆ.
ನಾನು ಅವಾಗ ಆಡ್ತಿದ್ದೆ.
ನೋಡು, ಶೂ ಬಿಚ್ಚಕ ಮುಂಚೆ ಆಡ್ತಿದ್ಲಂತೆ. ಏನು ಕಲ್ತವಳೆ. ಹೋಗ್ ಫಸ್ಟು ಹೊಟ್ಟೆಗೆ ತಿನ್ನೋಗು. ಅವರೆಕಾಯಿ ಉಪ್ಪಿಟ್ಟು. ಇನ್ನೇನು ಇನ್ನೇನು ಮಾಡಲಿ? ಬಿರಿಯಾನಿ ಮಾಡ್ಲಾ? ತಿಂತೀಯಾ ಬಿರಿಯಾನಿನ? So hi friends, good afternoon. ಇವಾಗ ಅವರೆಕಾಯಿ ಸಾಂಬಾರಿಗೆ ಮಸಾಲ ರುಬ್ತಾ ಇದ್ದೀನಿ. ಮಸಾಲ ಹಾಕಿ ಮಾಡುವಂಥದ್ದು. ಮಾಮೂಲಿ ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಞೂ
ಪೇಸ್ಟ್ ಆದರೂ ಹಾಕೋಬೋದು, ಈ ಪೇಸ್ಟ್ ಇಲ್ಲ ಅಂದರೆ ರೆಡಿ ಇರೋದನ್ನು ಹಾಕೋಬೋದು. ಚಕ್ಕೆ ಲವಂಗ ಎಲ್ಲ ಹಾಕಿ ಮಟನ್ ಮಸಾಲ ಹಾಕಿ ಮಾಡ್ತಾ ಇದ್ದೀನಿ ಅವರೆಕಾಯಿ ಸಾಂಬಾರು. ಸೂಪರಾಗಿರುತ್ತೆ. ಸೊ ಸಾಟರ್ಡೆ ಅಲ್ವಾ, ಮತ್ತು ನಾಳೆ ಸಂಡೇ, ಸಂಡೇಗೂ ಆಗುತ್ತೆ ಸಾಂಬಾರು ಅಂತ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ nonveg ತಿನ್ನಲ್ವಲ್ಲ, ಹಾಗಾಗಿ ಮಸಾಲ ಸಾಂಬಾರು ಚೆನ್ನಾಗಿರುತ್ತೆ. ಹಾಗೆ ಬೇಕು ಅಂದರೆ ನಾಳೆ ಬೆಳಗ್ಗೆಗೆ ದೋಸೆನೋ ಇಲ್ಲ ಪೂರಿನೋ ಮಾಡ್ಕೊಬೋದು ಇದೆ ಸಾಂಬಾರಿಗೆ, ಬ್ರೇಕ್ಫಾಸ್ಟು ಆಗುತ್ತೆ. ಅದಕ್ಕೆ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ರೈಸ್ಗೆ ಇಟ್ಟಿದ್ದೀನಿ, ನನ್ನ ಮಗನಿಗೆ ಊಟ ಮಾಡಿಸ್ಬೇಕು, ಅನ್ನ ಆಗಲಿ ಅಂತ ಅಷ್ಟರಲ್ಲಿ ಸಾಂಬಾರು ಮಾಡ್ಕೊಂಬಿಡ್ತೀನಿ. ಇನ್ನು ನನ್ನ ಮಗಳಿಗೂ ಮಂಡೇನೂ ರಜಾ ಅಂತೆ.
ನಮ್ಮಮ್ಮ ಹೇಳೋದು,
ಸೊ ಹಾಗಾಗಿ ಅಡುಗೆ ಮಾಡಿ ಇಟ್ಕೊಂಬಿಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ನೀನು ಹೇಳೋದು ಹೆಂಗಿದೆ ಗೊತ್ತಾ? ಮಟನ್ ಪೌಡ್ರ್ ಹಾಕಿ ಮಾಡ್ತೀನಿ ಅಂದರೆ ಏನೋ ಮಟನ್ ತಂದು ಜೋರಾಗಿ ಕುಯ್ಸ್ಬಿಟ್ಟು ಮಾಡಿಸ್ತಾ ಇದೆಯಾ ಅನ್ನೋ ಥರ.
ಹ್ಞೂ, ಕುಯ್ಸ್ಬಿಟ್ಟು ಮಾಡಿಸ್ತಾರೆ ಇವಳು.
ಫ್ರೆಂಡ್ಸ್, ಎಷ್ಟು ದಿನ ಆಯಿತು ಗೊತ್ತಾ ತಿಂದು?
ಇವಳೊಬ್ಳು nonveg ತಿಂದಿಲ್ಲ ಅಂತ ಬಡ್ಕೋತಾವಳೆ.
ಏನು ಬಾಯೆಲ್ಲ ಚಪ್ಪೆ ಹೊಡಿಯುತ್ತೆ, ಒಂದು ದಿನ ಆದರೂ ತಿಂದಿದ್ದೀವಾ?
ತಿನ್ನಂಗಿಲ್ಲ, ಗಣಪತಿ ಹಬ್ಬ ಮುಗಿಯೋವರೆಗೂ ಮಾಡಲ್ಲ ನಮ್ಮ ಮನೇಲಿ, ಅಷ್ಟೇ ಮುಗೀತು. ಗಣಪತಿ ಹಬ್ಬ ಆದ್ಮೇಲೆ ನಾವು ಮಾಡೋದು.
ಗಣಪತಿ ಹಬ್ಬ ಆದ ಮಾರನಾಗ ನಾನು ಹೋಗಿ ಬಿರಿಯಾನಿ ಅಂಗಡಿಯಲ್ಲಿ ಕೂತಿರ್ತೀನಿ.
ಹ್ಞೂ, ಮಾರನಾಗೆ ಬಿಟ್ಬಿಡ್ತಾರೆ ನಿಂಗೆ.
ಹ್ಞೂ ನಂಗೆ
ನೋಡೋಣ, ಒಂದು ವಾರ ಆದರೂ ತಿನ್ನೋದು ಬೇಡ ಅನ್ಕೊಂಡಿದ್ದೀನಿ ಹಬ್ಬ ಆದಮೇಲೆ. ನೋಡೋಣ ಹೆಂಗಾಗುತ್ತೆ ಅಂತ. ಸಾಕು, ಎರಡೇ ಸಾಕು.
ಇನ್ನೂ ತಿನ್ನೋದು ಬೇಡವಾ?
ಹಾ, ಗಣೇಶನ್ ಕುಣ್ಸಿರ್ತೀವಲ್ಲ, ಒಂದ್ ಐದು ದಿವಸ ಆದ್ರೂ ಗಣೇಶನ್ ಕುಣ್ಸೋದ್ರಿಂದ ನಾವು ಗಣಪತಿನ ಕುಣ್ಸಿ ಅದನ್ನ ವಿಸರ್ಜನೆ ಮಾಡಿ ಒಂದ್ ಐದ್ ದಿವಸ ಆದ್ರೂ ತಿನ್ಬಾರ್ದು nonveg. ಗಣಪತಿ ಇಟ್ಟಿಲ್ಲ ಅಂದ್ರೆ ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು. ಹಬ್ಬ ಆದ್ ನಾಳೆಗೆನೆ ಮಾಡ್ಕೊಂಡು ತಿನ್ನೋರು ತಿಂತಾರೆ. ಬಟ್ ನಾವು ಗಣಪತಿ ಇಕ್ಕಿರೋದ್ರಿಂದ ಇಕ್ತೀವಿ, ಇಕ್ಕಿಲ್ಲ ಇನ್ನ. ಗಣಪತಿ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡೋದ್ರಿಂದ ನಾವು ಒಂದು ಐದ್ ದಿವಸ nonveg ಮಾಡಲ್ಲ, ಅದಾದ್ಮೇಲೆ ನಾವು ಮಾಡೋದು. ಚಕ್ಕೆ ಲವಂಗನ ಹಾಕಿಲ್ಲ, ಮರ್ತೋದೆ.
ಆಮೇಲೆ ನೀವು ಮರ್ತೋಗ್ಬಿಡ್ಬೇಡಿ, ನಮ್ಮಮ್ಮ ಮರ್ತಾಯಿದ್ರು ಅಂತ ಚಕ್ಕೆ ಲವಂಗನ.
ಏನ ನಾವು ಸುಮ್ಮನೆ ರ್ಯಾಂಡಮ್ ಆಗಿ ರೆಸಿಪಿನ ಹೇಳ್ತಾ ಇರೋದು, ರೆಸಿಪಿನ ತೋರಿಸ್ತಾ ಇಲ್ಲ. ರೆಸಿಪಿನ ತೋರಿಸಿದ್ರೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡೇ ತೋರಿಸೋದು, ಹಾಗೆಲ್ಲ ಹೇಳಲ್ಲ.
ಇಲ್ಲಿ ನೋಡಿ, ಇಲ್ಲೊಂದು ಪುಟಾಣಿ ಬಂತು. ಹಾಯ್ ಮಾಡು. ರಿಮೋಟ್ ಕಾರ್ಡೆಲ್ಲ ಹಂಗೆ ಬಿದ್ದೆ. ಸರಿ ಅಮ್ಮ, ಹೋಗ್ಲಾ?
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ಅವರೆಕಾಯಿ ಸಾಂಬಾರಿಗೆ ಒಗ್ಗರಣೆ ಎಲ್ಲ ಮಾಡಿ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರು ಹಾಕಿದ್ದೀನಿ. ಇಲ್ಲಿ ನಾನು ಬದನೆಕಾಯಿ ಹಾಕಿಲ್ಲ, ಬರೀ ಆಲೂಗೆಡ್ಡೆ ಮತ್ತು ಅವರೆಕಾಯಿ ಎರಡನ್ನೇ ಹಾಕಿರೋದು. ಮಸಾಲೆ ಎಲ್ಲ ನೀಟಾಗಿ ರುಬ್ಬಿ ಹಾಕಿದ್ದಾದಮೇಲೆ ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಬಿಡೋಣ. ನಾನು ಬಂದು ಕಲ್ಲುಪ್ಪೇ ಬಳಸೋದು, ಪುಡಿ ಉಪ್ಪು ನಾನು ಬಳಸಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಜಾಸ್ತಿ ಆಗಿಬಿಟ್ರೆ ಕಷ್ಟ, ಕಡಿಮೆ ಇದ್ದರೆ ಬೇಕಾದ್ರೆ ಹಾಕ್ಕೋಬೋದು. ಸೊ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಎರಡು ವಿಷಿಲ್ ಬರಲಿ, ಯಾಕಂದರೆ ಕಾಳು ಬೇಯಬೇಕಲ್ವ, ಹಾಗಾಗಿ ಕಾಳು ಬೆಂದು ಎರಡು ವಿಷಿಲ್ ಬಂದರೆ ಸಾಂಬಾರು ರೆಡಿ. ಅನ್ನನೂ ರೆಡಿ ಆಗ್ತಾ ಇದೆ ಅಲ್ಲಿ ಆಲ್ರೆಡಿ. ಊಟ ಮಾಡೋದಷ್ಟೇ ಬಾಕಿ. ಸೊ ಫ್ರೆಂಡ್ಸ್, ಇವತ್ತು ಭಾನುವಾರ ವ್ಲಾಗ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು nonveg ತಿನ್ನಂಗಿಲ್ವಲ್ಲ, ಹಾಗಾಗಿ ಕಚೋರಿ ಮತ್ತು ಪಾಪಡ್ ತಂದೀನಿ. ಅದೇನಾದ್ರು ಪಾಪಡಿ ಪಾಪಡಿನೋ ಪಾಪಡು ಇದು ತೊಗೊಂಬಂದಿದ್ದೀನಿ, ತಿನ್ನೋಣ ಅಂತ, ತಿನ್ಬೇಕು. ಸೊ ಇದು ಬಂದು ಕಚೋರಿ ಮತ್ತು ಇದು ಬಂದು ಪಾಪಡಿ. ಚಿನ್ನ ಪ್ಲೇಟ್ ತೊಗೊಂಬರ, ಪ್ಲೇಟ್ಗೆ ಹಾಕ್ಬೇಕು, ಅರೇಂಜ್ ಮಾಡ್ಕೊಳ್ಳೋಣ. ಅದು ಹಂಗೆ ಇಡು,
ಈಗ ನನಗಿಲ್ಲಿ ಏನು ಬೇಡ ಗೊತ್ತು, ಇದೇ ಸಾಕು, ಇದೇ ಸಾಕು ನನಗೆ.
ಬೇಡವಾ ಅದು? ಸರಿ, ನನ್ನ ಮಗನೂ ಒಂದೆರಡು ಇಕ್ಬೇಕು. ನನ್ನ ಮಗ ಖಾರ ಹಾಕ್ಬಿಟ್ರೆ ತಿನ್ನಲ್ಲ.
ನಂಗೂ ಒಂದು ಸ್ಲೈಸ್ ಕೊಡ ಮೇಲೆ.
ಹ್ಞೂ, ಇಡ್ತೀನಿ. ಚಿಕ್ಕ ಚಿಕ್ಕವೆಲ್ಲ ಹಂಗೆ ತಿನ್ಕೊ. ಮಸಾಲೆ ಹಾಕಿರೋ ತಿನ್ನಲ್ವಾ ನೀನು ಇದನ್ನ?
ಯಾವುದು? ಅಯ್ಯ ಮಸಾಲೆ ಹಾಕಿರೋದೆ, ನಾನೇನು ಪ್ಲೈನ್ ತಿನ್ನಲ್ಲ.
ಮತ್ತೆ ಇದು ಪಾಪು ತಿನ್ನಿ. ಇದನ್ನ ಹಿಂಗೆಲ್ಲ ಹಾಕ್ಬಿಟ್ಟು ಹಿಂಗೆ ಮಸಾಲೆ ಕೊಟ್ಟಿರ್ತಾರೆ. ಇದು ಒಂದೊಂದ್ಸತಿ ಮಾವಿನಕಾಯಿ ತುರಿ ಏನೋ ಕೊಟ್ಟಿರ್ತಾನೆ, ಒಂದೊಂದ್ಸತಿ ಕ್ಯಾರೆಟ್ ಕೊಟ್ಟಿರ್ತಾನೆ.
ನಮಗೆ ಯಾವಾಗಲೂ ನಾವು ಹೋದಾಗ ನಮ್ಗೆ ಮಾವಿನಕಾಯಿ ತುರಿ ಸಿಗುತ್ತೆ.
ಇದು ಮಾವಿನಕಾಯಿ, ಇದು ಚೆನ್ನಾಗಿರುತ್ತೆ, ಸ್ಪೈಸಿ. ಹಂಗೆ ಅಂತ ಹಸಿಮೆಣ್ಸಿನ್ಕಾಯಿ ಹಾಕೊಂಡು ತಿಂತಾರೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಂಗೂ ಅವನು ಆಯ್ತಾ, ಸ್ವೀಟ್ ಚಟ್ನಿ ಕೊಟ್ಟೇ ಇರಲಿಲ್ಲ.
ತಿಂದ್ರೂ ಖಾರ ಅನ್ಸಲ್ಲ.
ಆಮೇಲೆ ಸ್ವೀಟ್ ಚಟ್ನಿ ಕೊಡಿ ಅಂದ್ಬಿಟ್ಟು ಇಸ್ಕೊಂಬಂದೆ. ಕತ್ರಿ ತೊಗೊಂಬಮ್ಮ ಇದು ಕಟ್ ಮಾಡೋಕ್ಕೆ. ಮತ್ತೆ ಇದಾಗ ಸಾಸ್ ಎಲ್ಲ ಸ್ವೀಟ್ ಚಟ್ನಿ ಎಲ್ಲ ಹಾಕೊಂಡು ತಿನ್ಬೇಕು.
ಹ್ಞೂ ನನ್ಗೊಂಚೂರು ಹಾಕಿ.
ಕಚೋರಿಗ ಹಾಕಿರ್ತಾರೆ ಅವರು.
ಹಾಂ, ಒಂಚೂರು ಲೈಟಾಗಿ ಹಾಕು ಮೇಲ್ಗಡೆ ಅಷ್ಟೇ.
ಓಕೆ, ಸೂಪರ್ ಆಗಿರತ್ತೆ.
ಫಸ್ಟ್ ನಾನು ತಿನ್ನೋ ತರಿಸ್ಬಿಡು.
ಇರು ಇರು ಇರು. ಸೊ ರೆಡಿಯಾಗಿದೆ ಕಚೋರಿ ಆ್ಯಂಡ್ ಪಾಪಡಿ. ತಿನ್ನಮ್ಮ. ನನ್ನ ಮಗಳು ತಿನ್ನಕ್ಕೆ ಕಾತರಳಾಗಿದ್ದವಳೆ. ಅವಳಂತೂ ಸಂಜೆಯಿಂದ ನಾ ತಿನ್ಬೇಕು ತಿನ್ಬೇಕು ತಿನ್ಬೇಕು, ಅದಕ್ಕೆ ಕಚೋರಿ ತಂದು ಕೊಟ್ಟಿದ್ದೀನಿ ತಿನ್ನು ಅಂತ.
ಈ ಸಾಸ್ ಅಂತೂ ಸಕ್ಕತ್ತಾಗಿರುತ್ತೆ ಇದ್ರ ಜೊತೆ.
ಇವಾಗ ನಾನು ತಿಂದೆ. ಹ್ಞೂ, ಸೂಪರ್ ಅದ. ಅಂದರೂ ಇದ್ರ ಜೊತೆ ಮೆಣಸಿನ್ಕಾಯಿ ತಿನ್ನೋದೇ ಟೇಸ್ಟು.
ನಾನು ಬರ್ತಿಲ್ಲ,
ಹ್ಞೂ
ನನ್ನ ನೀರು ಟೆಸ್ಟ್ ಮಾಡ್ಬೋದು.
ಹ್ಞೂ
ನನ್ನೇನು ತೋರಿಸು. ನಾನು ನೋಡಿ ಎಷ್ಟು ತಕೊಂಡು ತಿಂತಾ ಇದ್ದೀನಿ ಮೆಣಸಿನ್ಕಾಯಿ ಎರಡು.
ಅಮ್ಮ ತಾಯಿ ಹುಷಾರು, ಖಾರ ಹತ್ಕೊಂಡ್ರೆ ಅಷ್ಟೇ, ಆಮೇಲೆ
ಒಂದೇ ಹಾಕ್ಬಿಡ್ತೀನಿ, ಆಯ್ತು ಬಿಡು.
ಅದು ತಿಂತ ತಿಂತ ಗೊತ್ತಾಗಲ್ಲ, ಜಾಸ್ತಿ ಆಗ್ಬಿಡುತ್ತೆ. ಎರಡು ಮೆಣಸಿನ್ಕಾಯಿ ಹಾಕೊಂಡು ತಿಂತವಳು. ಹ್ಞೂ ಸೂಪರ್ ಆಗಿದೆ. ನಮ್ಮ ಯಜಮಾನ ನನ್ನ ಮಗ ಇಬ್ಬರು ಇಲ್ಲ. ನಮ್ಮ ಗೇಟ್ ಕೀ ಒಂದೊಂದು ಕೀ ಕಳ್ದಾಕ್ಬಿಟ್ಟಿದ್ದೀವಿ. ಹಾಗಾಗಿ ಆ ಕೀನ ಕೇಳಿದ್ವಿ, ಅವ್ರು ತೊಗೊಂಬಂದು ಕೊಡಿ ಮಾಡ್ಕೊಡ್ತೀನಿ ಅಂದರು. ಅದು ತೊಗೊಂಡೋಗಿದ್ದಾರೆ ಮಾಡಿಸ್ಕೊಬರೋಕ್ಕೆ.
ಹೇಳಿದ್ರು ನಾನು.
ಹ್ಞೂ ಇಲ್ಲಾಂದ್ರೆ ಏನಾಯ್ತಂದ್ರೆ ನಂಗೆ ಬೆಳಗ್ಗೆ ವಾಕಿಂಗ್ ಹೋಗೋಕ್ಕಾಗಲ್ಲ. ಕೀ ಇದ್ದರೆ ಸರಿ ಓಪನ್ ಮಾಡಿಬಿಟ್ಟು ಹೋಗ್ಬೋದು, ಇಲ್ಲಾಂದ್ರೆ ಅವ್ರು ಓಪನ್ ಮಾಡೋರು ಕಾಯ್ಕೊಂಡು ಕೂತ್ಕೋಬೇಕಾಗುತ್ತೆ. ಹಾಗಾಗಿ ಆಲ್ರೆಡಿ ತುಂಬ ದಿವಸನೇ ಆಯಿತು ಹೋಗಿಲ್ಲ.
ಬೆಳಗ್ಗೆ ಎದ್ದೇಳ್ಸು ನಾಳೆ.
ಎಂತಿಕ
ನಾಳೆ ರಜೆ, ಬೇಗ ಎದ್ದೇಳ್ಬೋದು.
ಹೇಳ್ತಾ ನಿದ್ದೆ ಮಾಡ್ತೀನಿ ಅಂತಾಳೆ, ಮತ್ತೆ ವಾಕಿಂಗ್ ಬರ್ತೀನಿ ನಿನ್ನ ಜೊತೆ ಎದ್ದೇಳ್ಸು ಅಂತಾಳೆ. ಬೆಳಗ್ಗೆ ಎದ್ದೇಳ್ಸಕ್ಕೆ ಹೋದ್ರೆ ಆಮೇಲೆ ನಾನು ನಿದ್ದೆ ಮಾಡ್ಬೇಕು ಹೋಗಮ್ಮ ಅಂತಾಳೆ. ಬರೀ ಇದೇ ಆಯ್ತು ಹಿಡ್ದು. ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಚಿಕ್ಕದಾಗಿದೆ ಓಕೆನಾ?
ಈ ಸತಿ ಬರ್ತೀನಿ ನಾನು.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.